ಬಸವಲಿಂಗಾಯ ನಮಃ. ಆತ್ಮೀಯರಲ್ಲಿ ಭಕ್ತಿಯ ಶರಣು ಶರಣಾರ್ಥಿ. ಬಸವ ಕಲ್ಯಾಣದ ಹೆದ್ದಾರಿಗೆ ಹೊಂದಿಕೊಂಡಿರುವಂತಹ 108 ಅಡಿ ಗುರು ಬಸವಣ್ಣನವರ ಭವ್ಯವಾದ ಮತ್ತು ದಿವ್ಯವಾದ ದೈವಿಕ ಪುತ್ಥಳಿಗೆ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಸಚಿವರಾಗಿರುವಂತಹ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕಳೆದ ವರ್ಷ 2023 ಮತ್ತು 24ನೇ ಸಾಲಿನಲ್ಲಿ ಬರುವಂತಹ ಲೋಕೋಪಯೋಗಿ ಇಲಾಖೆ ಅನುದಾನದಡಿ 40 ಫೀಟ್ ಬ್ರಿಡ್ಜ್ ಅನ್ನ ಅಲ್ಲಿ ನಿರ್ಮಾಣ ಮಾಡಿದ್ರು. ಹಾಗೆ ಅವರು ಸಿಸಿ ರೋಡ್ ಅನ್ನ ಒಂದು 3 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿಕೊಟ್ರು. ಬಹಳ ಅತ್ಯಂತ ಖುಷಿ ವಿಚಾರ ಮತ್ತು ಸಂತೋಷ ತರುವಂತಹ ವಿಚಾರ. ಮಾನ್ಯ ಸಚಿವರಿಗೆ ನಾವು ಅಭಿನಂದನೆಯನ್ನ ಬಸವ ಧರ್ಮಪೀಠ, ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭೆ ಮತ್ತು ಬಸವಪರ ಸಂಘಟನೆಗಳಿಂದ ಹೃದಯ ತುಂಬಿ ನಾನು ಅಭಿನಂದನೆಯನ್ನ ಬಸವ ಧರ್ಮ ಪೀಠದ ವತಿಯಿಂದ ನಾವು ಅವರಿಗೆ ಶುಭವನ್ನ ಹಾರೈಸಿ ಅವರಿಗೆ ಇನ್ನಷ್ಟು ಆಯುಷ್ಯ ಆರೋಗ್ಯವನ್ನ ಗುರು ಬಸವಣ್ಣವರು ನೀಡ್ಲಿ, ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗುವಂತ ಅವಕಾಶ ಅವರಿಗೆ ಲಭಿಸಲಿ ಗುರು ಬಸವಣ್ಣವರ ಆಶೀರ್ವಾದದಿಂದ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಹೃದಯ ತುಂಬಿ ಶುಭವನ್ನ ಹಾರೈಸ್ತೇನೆ.
ಸತೀಶಣ್ಣ ಜಾರಕಿಹೊಳಿ ಸತೀಶಣ್ಣ ಜಾರಕಿಹೊಳಿ.
ಜಯವಾಗಲಿ. ಜಯವಾಗಲಿ.